ನೋಡ್ರಿ ಅವ್ರಿಗೂ ಗೊತ್ತು ಇದು ಮಾತಾಡಿರೋದು ಅವರೇ ಅವ್ರ ವಾಯ್ಸೆ ಅಂತ ಹೇಳ್ಬಿಟ್ಟು ಕೇವಲ ಕಾಂಗ್ರೆಸ್ ಅನ್ನ ಮೇಲೆ ಗೂಬೆ ಕುಂಡಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ಹೇಳ್ತಾರೆ ಅಶೋಕ್ ಅವರನ್ನ ಯಾವ ರೀತಿ ಪದ ಬಳಕೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಅವರ ಸ್ನೇಹಿತರುಗಳನ್ನ ಕೇಳಿದ್ರೆ ಹೇಳ್ತಾರೆ ಅವರು ನಮ್ಮ ಪಕ್ಷದಲ್ಲಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಮುಚ್ಕೋತಾ ಇರ್ಬೋದು ಇವತ್ತು ಸಮಾಜ ಎಲ್ಲವನ್ನೂ ಕೂಡ ಒಕ್ಕಲಿಗ ಸಮಾಜ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದೆ ಯಾರು ಕೂಡ ಅವರಿಗೆ ಪುಕ್ಸಟ್ಟೆ ಇಲ್ಲ ಅವರು ಋಣ ಆದ್ಮೇಲೆ ಮೇಲೆ ಏನು ಒಕ್ಕಲಿಗರಿಲ್ಲ ಋಣದ ಮೇಲೆ ಅವರಿದ್ದಾರೆ ಜಾತಿ ಮೇಲೆ ಮಾತಾಡಬಾರ್ದಾಗಿತ್ತು ನೀವು ಕೇಳ್ತಾ ಇದೀರಿ ನಾನು ಮಾತಾಡ್ತಾ ಇದ್ದೀನಿ ಅದು ನನಗೆ ಗೊತ್ತಿಲ್ಲ ಬಹುಶಃ ಅದಕ್ಕೆ ಒಂದಲ್ಲ ಒಂದಿನ ಅವರೇ ಪಶ್ಚಾತ್ತ ಬಿಜೆಪಿಯವ್ರಿಗೆ ಏನಾಗೋಗಿದೆ ಮಾಡೋದೆಲ್ಲ ಮಾಡ್ತಾರೆ ಆಮೇಲೆ ಎಲ್ಲದಕ್ಕೂ ಕಾಂಗ್ರೆಸ್ ಗುಂಬೆ ಕುಂಡಿಸ್ತಾರೆ ಎಲ್ಲ ಮಾಡೋದು ಅವರೇ ಯಾವ್ಯಾವುದು ಅಂತ ಹೇಳಿ ಪ್ರಕರಣಗಳನ್ನ ನೀವು ಕಳೆದ ಒಂದ್ ಐದಾರು ವರ್ಷದಿಂದ ಪಟ್ಟಿ ಮಾಡ್ತಾ ಬನ್ನಿ ಒಂದು ಎರಡು ಮೂರು ನಾಲ್ಕು ಐದು ಅಂತ ಬೆಂಗಳೂರಿನಲ್ಲಿರುವ ಶಾಸಕರು ಇರ್ಬೋದು ಬೆಳಗಾಂನಲ್ಲಿರುವ ಶಾಸಕರು ಶಿವಮೊಗ್ಗ ಜಿಲ್ಲೆ ನಾಯಕರುಗಳ ವಿಚಾರಗಳಿರ್ಬೋದು ಶಾಸಕರುಗಳ್ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ವಿಚಾರಗಳು ಬಂದಂಥ ಸಂದರ್ಭದಲ್ಲಿರ್ಬೋದು ಆಸನ ವಿಚಾರಗಳಿರ್ಬೋದು ಯಾವ್ದಿದೆ ಎಲ್ಲ ವಿಚಾರಗಳು ಇದರ ಹಿನ್ನೆಲೆ ಯಾರು ಸಂಪೂರ್ಣವಾಗಿ ಇದರ ನಡವಳಿಕೆ ಏನು ಇವತ್ತು ಮುನಿರತ್ನ ಅವ್ರ ಅವ್ರ ವಿಚಾರ ಇರ್ಬೋದು ಅವ್ರು ಮಾಡಿರುವಂಥ ಕೃತ್ಯಗಳನ್ನು ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸೋವಂಥದ್ದು ಅವರ ಪ್ರವೃತ್ತಿಯಾಗಿದೆ